ಎಲ್ಲರಿಗೂ ನಮಸ್ಕಾರ. ಇದು Mahabharata ಕಥೆಯ ಭಾಗ ಎರಡನೇ ಭಾಗ ಓದ್ತಾ ಇದ್ದೀನಿ. ಮೊದಲನೇ ಕಂತು ಯೂಟ್ಯೂಬ್ ಚಾನಲ್ನಲ್ಲಿದೆ, ಓದಿ. Mahabharata ಮತ್ತು ರಾಮಾಯಣ ನಮ್ಮ ದೇಶದ ಪ್ರಮುಖ ಎರಡು ಮಹಾಕಾವ್ಯಗಳು. ಇವುಗಳಲ್ಲಿ ತುಂಬ ನೀತಿಯ ಸಾರ ಇದೆ. ಇವುಗಳಲ್ಲಿ ಮದ, ಮತ್ಸರ, ಮೋಹ, ಕಸಿಯುವಿಕೆ, ಸ್ತ್ರೀ ಶೋಷಣೆ, ಜೂಜು ಮತ್ತು ಕದನ, ಇದರಿಂದ ಏನೆಲ್ಲ ಅವಘಡಗಳು ಸಂಭವಿಸ್ತು ಅನ್ನೋದು ಈ ಎಂಬ ಈ ಗ್ರಂಥವನ್ನು ಓದಿ ಅದರ ತತ್ವದ ಸಾರವನ್ನು ನಾವು ತಿಳ್ಕೋಬೇಕು. ಇದನ್ನು ಓದೋದ್ರಿಂದ ನಮ್ಮ ಜ್ಞಾನ ಭಂಡಾರ ಹೆಚ್ಚಾಗುತ್ತೆ. ಓದದಿದ್ದರೂ ಪರವಾಗಿಲ್ಲ, ನಾನು ಓದ್ತೀನಿ, ಕೇಳಿ ತಿಳಿದುಕೊಳ್ಳಿ. ಮೊದಲು ಮೊದಲನೇ ಕಂತಿನಲ್ಲಿ ನಾನು ಸಂತನ ರಾಜ ಕಾಡಿಗೆ ಹೋಗಿ ಒಂದು ಸುರಸುಂದರಿಯನ್ನು ನೋಡಿ ಅಲ್ಲಿ ಅವಳನ್ನು ಯಾರು ನೀನು ಅಂತ ಮಾತಾಡಿಸ್ತಾ ಇರ್ತಾನೆ. ಆ ಸಮಯ ಅಲ್ಲಿಗೆ ನಾನು ನಿಲ್ಲಿಸಿದ್ದೆ. ಈಗ ಮತ್ತೆ ಆ ಭಾಗ ಮುಂದುವರಿಯುತ್ತೆ. ಶಂತನು ಕೇಳ್ತಾನೆ, ಆ ಆ ಸುಂದರಿಯನ್ನು ಶಂತನು ರಾಜ ಕೇಳ್ತಾನೆ, ಮೋಹನವತಿ, ನಾನಿನ್ನು ಬ್ರಹ್ಮಚಾರಿಯಾಗಿದ್ದೇನೆ, ನಿನ್ನಂತಹ ದೇವಕನ್ಯೆಗಾಗಿ ಕಾಯುತ್ತಿದ್ದೇನೆ, ನೀನಿನ್ನು ಕನ್ಯೆಯಾಗಿ ಕಾಣುತ್ತಿರುವೆ, ನಿನಗೆ ಅಂಗೀಕಾರ ಯೋಗವಾದರೆ ಯೋಗ್ಯವಾದರೆ ನನ್ನ ಧರ್ಮಪತ್ನಿಯಾಗಿ ಸ್ವೀಕಾರ ಮಾಡುತ್ತೇನೆ. ನಮ್ಮಿಬ್ಬರ ಈ ಭೇಟಿಯನ್ನು ವಿಧಿಕಲ್ಪಿತವೆಂದೇ ಭಾವಿಸುತ್ತಿದ್ದೇನೆ. ಸಂತನಾಗೆ ಅವಳು ಹೇಳ್ತಾಳೆ, ಆರ್ಯ, ನಿಮ್ಮ ಬಯಕೆ ಧರ್ಮಬದ್ಧವಾಗಿದ್ದರೂ ನನ್ನ ವಿಷಯದಲ್ಲಿ ಅಷ್ಟು ಸುಲಭವಲ್ಲ. ನನ್ನ ನಿಯಮಗಳನ್ನು ಸುಲಭವಾಗಿ ಯಾರೂ ಅಂಗೀಕರಿಸಲಾರರು. ನನ್ನ ನಿಯಮ ನಿಬಂಧನೆಗಳನ್ನು ಒಪ್ಪದಿರುವವರನ್ನು ನಾನೆಂದಿಗೂ ಮದುವೆಯಾಗಲಾರೆ. ದಯವಿಟ್ಟು ನಿಮ್ಮ ದಾರಿಯಲ್ಲಿ ನೀವು ಹೋಗಬಹುದು ಎಂದು ಮನಮೋಹಕವಾಗಿ ಮಧುರ ಧ್ವನಿಗಳಿಂದ ಧ್ವನಿಯಿಂದ ಹೇಳಿದಳು ಆ ಸುಂದರಿ. ಅನಾಯಾಸದಿಂದ ಕೈ ಸೇರಿದ ಮಹಾನಿಧಿ ಕೈಜಾರಿ ಹೋಗುತ್ತಿರುವಂತೆ ತಳಮಳಗೊಂಡನು ಸಂತನ ಚಕ್ರವರ್ತಿ. ಧೀಮಂತನಾದನವನು ಧೀಮಂತನಾದವನು ಪ್ರತಿಯೊಂದು ವಿಷಯದಲ್ಲಿಯೂ ಆಸೆ ಪಡುವುದಿಲ್ಲ, ಆಸೆ ಪಟ್ಟದ್ದು ಎಂದೆಂದಿಗೂ ಬಿಡುವುದಿಲ್ಲ. ಕಾಂತಿಮಣಿ ಕಾಂತಾಮಣಿ, ಈ ಆ ನಿನ್ನ ನಿಯಮ ನಿಬಂಧನೆಗಳೇನೆಂಬುದನ್ನು ನನಗೆ ತಿಳಿಸಬಹುದಲ್ಲವೇ? ನಿನ್ನ ನಿಯಮಗಳು ನನಗೆ ಅಂಗೀಕರಿಸಲು ಅಸಾಧ್ಯವಾಗಿದ್ದರೆ ನೀನು ಹೇಳಿದ ಹಾಗೆ ನನ್ನ ದಾರಿಯನ್ನು ನಾನು ಹಿಡಿದು ಹೋಗುತ್ತೇನೆ. ಅಂಗೀಕಾರವಾದರೆ ನಿನ್ನ ಕೈ ಹಿಡಿದು ಹಸ್ತಿನಾಪುರದ ರಾಜಮಂದಿರಕ್ಕೆ ಕರೆದೊಯ್ದು ಕರೆದುಕೊಂಡು ಹೋಗುತ್ತೇನೆ, ನಿಶ್ಚಯವಾಗಿ ಹೇಳಿದನು ಸಂತನ. ಆ ಸುಂದರಿ ಕಣ್ಣೆತ್ತಿ ಸಂತನನ್ನೊಮ್ಮೆ ಚಕಿತಳಾಗಿ ನೋಡಿದಳು. ಧೀರ ಮೇರು ಪರ್ವತದಂತೆ ಇದ್ದಾನೆ ಸಂತನ. ಆರ್ಯ, ನಾನು ಯಾರೆಂಬುದನ್ನು ಕೇಳಬಾರದು.
ಆಯಿತು, ಕೇಳುವುದಿಲ್ಲ ಎಂದ ಸಂತ. ನಾನೇನು ಮಾಡಿದರೂ ಯಾಕೆ ಎಂದು ಪ್ರಶ್ನಿಸಬಾರದು. ಆಗಬಹುದು ಅಂದ. ನನ್ನ ಸ್ವಾತಂತ್ರ್ಯಕ್ಕೆ ಯಾರಿಂದಲೂ ವಿರೋಧವಿರಬಾರದು. ಇರುವುದಿಲ್ಲ. ನನಗೆ ಹುಟ್ಟುವ ಮಕ್ಕಳ ಮೇಲೆ ನನಗೇ ಅಧಿಕಾರವಿರಬೇಕು. ಇಷ್ಟೇ ಅಲ್ಲವೇ, ಒಪ್ಪುತ್ತೇನೆ ಅಂದ. ನಿಮ್ಮಿಂದಾಗಲಿ, ನಿಮ್ಮ ಜನರಿಂದಾಗಲಿ, ನಿಮ್ಮ ಸೇವಕ ಸೇವಕಿಯರಿಂದಾಗಲಿ, ನಿಮ್ಮ ಮನೆತನದ ಕಟ್ಟಳೆಯಿಂದಾಗಲಿ ನನ್ನ ಸರ್ವ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದ ಮರು ನಿಮಿಷವೇ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ. ಇದಕ್ಕೆ ನಿಮ್ಮ ಸಂಪೂರ್ಣ ಸಮ್ಮತಿ ಇದ್ದರೆ ನೀವು ನನ್ನ ಕೈ ಹಿಡಿಯಬಹುದು ಅಂತ ಹೇಳಿದವಳು. ಸಂತನ ರಾಜನು ಈ ಸುಂದರಿಯ ನಿಬಂಧನೆಗಳನ್ನು ಅಂಗೀಕರಿಸಿದ. ಅವನು ಒಪ್ಕೋತಾನೆ, ಅವಳ ಎಲ್ಲ ನಿಬಂಧನೆಗಳಿಗೂ ಅವನು ಒಪ್ಕೋತಾನೆ. ಯಾರ ಅಪ್ಪಣೆಯನ್ನೂ ನಿರೀಕ್ಷಿಸದ ಕಾಲಚಕ್ರದ ಅಡಿಯಲ್ಲಿ ವರ್ಷಗಳು ಗತಿಸುತ್ತಿದ್ದವು. ಅಪೂರ್ವ ಸೌಂದರ್ಯ ರಾಶಿಯಾದ ಸುರಸುಂದರಿಯ ಬಾಹುಬಂಧನದಲ್ಲಿ ಸಂತನ ರಾಜನು ಲೋಕವನ್ನೇ ಮರೆತು ಬಿಟ್ಟನು. ಸಂತನನ ಸಂಯೋಗದಿಂದ ಅವಳು ಗರ್ಭವತಿಯಾದಳು. ಗಂಡು ಮಗುವನ್ನು ಹಡೆದಳು. ವಂಶೋದ್ಧಾರಕನು ಹುಟ್ಟಿದ್ದಾನೆಂದು ಮಹದಾನಂದ ಪಡುತ್ತಿದ್ದ ಸಂತನನಿಗೆ ಆ ಆನಂದವೊಂದು ದಿನವೂ ಉಳಿಯಲಿಲ್ಲ. ಮಾಂಸದ ಮುದ್ದೆಯಂತಿರುವ ನವಜಾತ ಶಿಶುವನ್ನು ನೀರಲ್ಲಿ ಮುಳುಗಿಸಿ ಸಾಯಿಸಿದಳು ಆ ಸುಂದರಿ. ಮದುವೆಯ ಒಪ್ಪಂದದ ಪ್ರಕಾರ ಅವಳನ್ನೇನೂ ಕೇಳುವ ಅಧಿಕಾರ ಸಂತನನಿಗೆ ಇರಲಿಲ್ಲ. ಇದೇ ರೀತಿ ಅವಳು ಏಳು ಮಂದಿ ಗಂಡು ಮಕ್ಕಳನ್ನು ನೀರು ಪಾಲು ಮಾಡಿದಳು. ಸಂತನನು ಮೂಕನಾಗಿ ಬಿಟ್ಟ. ಅವಳ ವಿಚಿತ್ರ ಪ್ರವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲಾಗದೆ ತೀವ್ರ ವೇದನೆಯನ್ನು ಅನುಭವಿಸಿದ. ಎಂಟನೆಯ ಬಾರಿ ಮತ್ತೆ ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಈ ಬಾರಿ ಸಂತನ ರಾಜನು ಮಹಾರಾಣಿಯ ಅರಮನೆಗೆ ಅಂತರಂಗಿಕ ದಾದಿಯರನ್ನು ಮಗುವಿನ ರಕ್ಷಣೆಗಾಗಿ ನಿಯಮಿಸಿದ. ರಾಜನಿಗೆ ತುಂಬ ಬೇಜಾರಾಗುತ್ತೆ. ಏಳು ಮಕ್ಕಳುಗಳನ್ನು ಅವಳು ನೀರಿನಲ್ಲಿ ಮುಳುಗಿಸಿ ಸಾಯಿಸಿಬಿಡ್ತಾಳೆ. ತುಂಬ ಬೇಜಾರಾಗುತ್ತೆ ಅವನಿಗೆ, ತುಂಬ ನೋವನ್ನು ಅನುಭವಿಸ್ತಾನೆ. ಆವಾಗ ಒಬ್ಬಳ ದಾದಿಯನ್ನು ಕಾಯಕ್ಕೆ ಮಗುವಿನ ರಕ್ಷಣೆಗಾಗಿ ನೇಮಿಸ್ತಾನೆ. ಪ್ರಸೂತಿ ವಿಷಯವನ್ನು ತಿಳಿದ ಸಂತನನು ರಾಣಿಯ ಮಂದಿರಕ್ಕೆ ಬಂದು ರಾಣಿಯ ಮಗ್ಗುಲಲ್ಲಿದ್ದ ಹಸುಕೂಸನ್ನು ಕೈಗೆತ್ತಿಕೊಂಡು ಎದೆಗಪ್ಪಿಕೊಂಡನು. ದೇವಿ, ನಿನ್ನ ನಿಯಮದ ಪ್ರಕಾರ ನಿನಗೆ ನಾ ಕೊಟ್ಟ ಮಾತಿನಂತೆಯೇ ನಾನಿಷ್ಟು ವರ್ಷಗಳ ಕಾಲ ನಡೆದುಕೊಂಡಿರುವೆ. ನೀನು ಯಾರೆಂದು ನಾನು ಸಹ ಕೇಳಲಿಲ್ಲ. ನಿನ್ನ ಹೆಸರೇನೆಂದು ಸಹ ನಾನರಿಯೆ. ಪ್ರಜಾಯೈ ಗೃಹಮೇದಿನಾಂ ಎಂದು ಸ್ಮೃತಿ ಶ್ರುತಿ ಪುರಾಣಗಳು ಹೇಳುತ್ತಿವೆ. ಮಕ್ಕಳಿಗಾಗಿಯೇ ಮದುವೆ ಎಂದು ಹೇಳುತ್ತಿರುವಾಗ ನೀನು ಶಿಶುಹತ್ಯೆ ಮಾಡುವುದನ್ನು ಇಷ್ಟು ಸಲ ಸಹಿಸಿಕೊಂಡೆ. ಈ ಬಾರಿ ಮಾತ್ರ ನಿನ್ನ ಆಟ ನಡೆಯದು. ಮೊದಲು ನೀನು ಯಾರು ಎಂಬುದನ್ನು ಹೇಳು. ಶಿಶುಹಂತಕಿಯಾದ ನೀನು ರಾಕ್ಷಸಿ ಎಂದೇ ನಾನು ನಾನು ಭಾವಿಸುತ್ತಿರುವೆ. ನಿಜ ಹೇಳು, ಯಾರು ನೀನು? ಹೇಳದಿದ್ದರೆ ನಿನ್ನ ಈ ಪರಮೇಶ್ವರನ ಆಣೆಯಾಗಿದೆ ನಿನಗೆ ಎಂದು ಹೂಂಕರಿಸಿದನು ಸಂತನ ರಾಜ. ಆಗ ಅವಳು ಹೇಳ್ತಾಳೆ, ಆರ್ಯಪುತ್ರ, ಶಾಂತನಾಗು. ನಾನು ಯಾರೆಂಬುದನ್ನು ನಿನಗೆ ತಿಳಿಸುವ ದಿನವಿಂದು ಬಂದಿದೆ.
ನೀನಂದುಕೊಂಡ ಹಾಗೆ ನಾನು ರಾಕ್ಷಸಿಯಲ್ಲ. ಜಹ್ನು ಮಹರ್ಷಿಯ ದತ್ತುಪುತ್ರಿ ನಾನು. ಭೂಲೋಕದಲ್ಲಿ ನನ್ನನ್ನು ಭಾಗೀರಥಿ ಎಂದು, ಜಾಹ್ನವಿ ಎಂದು ಕರೆಯುತ್ತಾರೆ. ಸುರಲೋಕದಲ್ಲಿ ನನ್ನನ್ನು ಗಂಗೆ ಎಂದು ಕರೆಯುತ್ತಾರೆ. ಅವಳು ಗಂಗೆ, ಆ ಸುರಸುಂದರಿಯಾದ ಸ್ತ್ರೀ ಗಂಗೆಯಾಗಿದ್ದಳು. ನೀನು ಪವಿತ್ರ ಗಂಗೆಯಾದರೆ ಈ ಶಿಶುಹತ್ಯೆಗಳನ್ನೇಕೆ ಮಾಡಿದೆ ಮಾಡಿದೆ ಶಂತನು ರಾಜ ಕೇಳ್ತಾನೆ. ಆ ವಿಷಯವನ್ನೇ ಹೇಳಬಯಸಿದ್ದೇನೆ. ಆದರೆ ಮೊದಲು ನೀನು ಯಾರೆಂಬುದನ್ನು ಹೇಳುತ್ತೇನೆ ಕೇಳು. ಇಕ್ಷ್ವಾಕು ವಂಶದ ಮಹಾಭಿಷನೆಂಬ ಚಕ್ರವರ್ತಿ ನೀನು. ಸಾವಿರ ಅಶ್ವಮೇಧ ಯಾಗಗಳನ್ನು, ನೂರು ವಾಜಪೇಯಿ ಯಾಗಗಳನ್ನು ಮಾಡಿದ ಮಹಾಪುಣ್ಯದಿಂದ ನಿನಗೆ ಬ್ರಹ್ಮಲೋಕ ಪ್ರಾಪ್ತಿ ಸಿಕ್ಕಿದೆ. ನಾನೊಂದು ದಿನ ಬ್ರಹ್ಮದೇವರ ಸಂದರ್ಶನಾರ್ಥವಾಗಿ ಬ್ರಹ್ಮಲೋಕಕ್ಕೆ ಬಂದಾಗ ಸುಂಟರ ಗಾಳಿಯೊಂದು ಬಂದು ನನ್ನ ವಸ್ತ್ರಗಳು ವ್ಯಸ್ತವ್ಯಸ್ತವಾಗಿದ್ದವು. ನನ್ನ ದೇಹ ಸೌಂದರ್ಯ ಬಯಲಾಯಿತು. ಅಲ್ಲಿರುವ ಸಮಸ್ತ ಮುನಿಗಳೆಲ್ಲರೂ ಕಣ್ಮುಚ್ಚಿಕೊಂಡರು. ಆದರೆ ನೀನೊಬ್ಬನು ಮಾತ್ರ ನನ್ನ ದೇಹ ಸೌಂದರ್ಯಕ್ಕೆ ಮರುಳಾಗಿ ತದೇಕ ದೃಷ್ಟಿಯಿಂದ ನನ್ನ ನೋಡುತ್ತಿರುವುದನ್ನು ಗಮನಿಸಿದ ಬ್ರಹ್ಮದೇವನು ಸಿಟ್ಟಾಗಿ, ಮಹಾಭಿಷ, ಅನಂತ ಪುಣ್ಯಗಳಿಂದ ಬ್ರಹ್ಮಲೋಕಕ್ಕೆ ಬಂದರೂ ನಿನ್ನ ಕಾಮದಾಸೆ ಕಡಿಮೆಯಾಗಲಿಲ್ಲ. ನೀನು ಮತ್ತೆ ಮಾನವನಾಗಿ ಜನ್ಮಿಸು ಎಂದು ನಿನ್ನನ್ನು ಶಪಿಸಿದನು. ಅಂದರೆ ಶಂತನು ಮಹಾರಾಜನ ಹಿಂದಿನ ಜನ್ಮದ ಕಥೆಯನ್ನು ಅವಳು ಹೇಳ್ತಾ ಇದ್ದಾಳೆ. ಶಾಪ ಕಾರಣದಿಂದ ಜನ್ಮಿಸಿದ ಈ ಮಹಾಭಿಷನೇ ನೀನು. ನನ್ನ ಗರ್ಭದಲ್ಲಿ ಜನಿಸಿದ ಏಳು ಮಂದಿ ಮಕ್ಕಳನ್ನು ನಾನು ನನ್ನ ಕೈಯಿಂದಲೇ ಸಾಯಿಸಿದ ಕಾರಣವನ್ನು ತಿಳಿಸುತ್ತೇನೆ, ಕೇಳು. ಒಂದು ಬಾರಿ ಅಷ್ಟವಸುಗಳಾದ ಅಪ, ಸೋಮ, ಅಥರ್ವ, ಧ್ರುವ, ಅನಿಲ, ಪ್ರತ್ಯೂಷ, ಅನಲ, ಪ್ರಭಾಷನೆಂಬುವರು ರೆಂಬುವವರು ವಿಹಾರಾರ್ಥವಾಗಿ ಸುಲೋಕದಿಂದ ಭೂಲೋಕಕ್ಕೆ ಬಂದರು. ವಸಿಷ್ಠರ ಆಶ್ರಮದಲ್ಲಿ ಕಾಮಧೇನುವಿನ ಪುತ್ರಿಯಾದ ಸುರಭಿ ಗೋಮಾತೆಯರನ್ನು ಗೋಮಾತೆಯರನ್ನು ನೋಡಿದರು. ಚಂದ್ರಕಾಂತಿಯಿಂದ ಮೆರೆಯುತ್ತಿರುವ ಸುರಭಿ ಗೋವಿನ ಅಂದಚಂದಗಳಿಗೆ ಪರವಶಳಾದ ಪ್ರಭಾಸ ವಸು ಹೆಂಡತಿ ವರಾಂಗಿ ಎಂಬುವಳು ಸುರಭಿ ಗೋಮಾತೆಯ ವಿಶೇಷತೆಯನ್ನು ತಿಳಿದುಕೊಂಡಳು. ಸುರಭಿಯ ಹಾಲನ್ನು ಕುಡಿಯುವವರಿಗೆ ಮುದಿತನ ಬರುವುದಿಲ್ಲ, ಚಳಿ ಮಳೆ ಬಿಸಿಲಿನ ಬಾಧೆಗಳಿರುವುದಿಲ್ಲ, ರೋಗಗಳ ಸಮಸ್ಯೆ ಇಲ್ಲ. ಕೈಮುಗಿದು ಕೇಳಿದರೆ ಬೇಡಿದಷ್ಟು ಸಿದ್ಧಾನ್ನಗಳನ್ನು ಪ್ರಸಾದಿಸುವ ಸುರಭಿಯನ್ನು ತನ್ನದಾಗಿಸಿಕೊಳ್ಳಬೇಕೆಂದು ವರಾಂಗಿ ಯೋಚಿಸಿದಳು. ಆ ಸಮಯಕ್ಕೆ ಆಶ್ರಮದಲ್ಲಿ ವಸಿಷ್ಠ ಮಹರ್ಷಿಗಳಿರಲಿಲ್ಲ. ಪ್ರಭಾಸ ವಸು ಹೆಂಡತಿಯಾದ ವರಾಂಗಿ ವಸುಗಳೆಲ್ಲರನ್ನು ಪ್ರೋತ್ಸಾಹಿಸಿ ಸುರಭಿಯನ್ನು ಕಳವು ಮಾಡಿಕೊಂಡು ಬರಲು ಹೇಳಿದಳು. ಆಗ ಅಷ್ಟವಸುಗಳು ಸೇರಿಕೊಂಡು ಸುರಭಿಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವಾಗ ವಸಿಷ್ಠರು ಎದುರು ಬಂದರು. ವಿಷಯವನ್ನರಿತ ವಸಿಷ್ಠ ಮಹರ್ಷಿ, ದೇವಲೋಕದಲ್ಲಿರಬೇಕಾದ ನೀವೆಲ್ಲರೂ ಭೂಲೋಕಕ್ಕೆ ಬಂದು ಅಪಹರಣ ಕಾರ್ಯಕ್ಕೆ ಮನಸ್ಸು ಮಾಡಿದ್ದರಿಂದ ನೀವು ಎಂಟು ಜನರು ಭೂಲೋಕದಲ್ಲಿಯೇ ಜನ್ಮಿಸುವಂತಾಗಲಿ. ಪ್ರಭಾಸ ವಸುವಿನ ಹೆಂಡತಿಯು ಭೂಲೋಕದಲ್ಲಿ ಹುಟ್ಟಿ ತನ್ನ ಗಂಡನ ಸಾವಿಗೆ ತಾನೇ ಕಾರಣಳಾಗಲಿ ಕಾರಣಳಾಗಲಿ ಎಂದು ಶಪಿಸಿದರು.
ಅಷ್ಟವಸುಗಳು ದುಃಖಿಸುತ್ತಾ ವಸಿಷ್ಠರ ಕಾಲಿಗೆ ಬಿದ್ದರು. ಕರುಣೆ ತೋರಿಸು ಎಂದು ಪರಿಪರಿಯಾಗಿ ಬೇಡಿಕೊಂಡರು. ಉತ್ತಮರಿಗೆ ಬಂದ ಕೋಪ ಹುಲ್ಲಿನ ಬೆಂಕಿಯಾಗೆ ಬಹಳ ಸಮಯವಿರುವುದಿಲ್ಲ. ಕೂಡಲೇ ಶಾಂತರಾದರು ವಸಿಷ್ಠ ಮಹರ್ಷಿ. ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಪರಿಹಾರವೆಂದು ಧರ್ಮಶಾಸ್ತ್ರ ತಿಳಿಸುತ್ತಿದೆ. ಆದರೂ ನನ್ನ ಶಾಪಕ್ಕೆ ತಿರುಗಿಲ್ಲ. ನೀವೆಲ್ಲರೂ ಭೂಲೋಕದಲ್ಲಿ ಹುಟ್ಟಲೇಬೇಕು. ಒಂದು ತರುಣೋಪಾಯ ಆಮಾರ್ಗವೇನೆಂದರೆ ಯಮಾರ್ಗವೇನೆಂದರೆ ನಿಮ್ಮ ಎಂಟು ಮಂದಿಯ ಶಾಪಜೀವನವನ್ನು ಒಬ್ಬರೇ ಪಡೆದು ಅನುಭವಿಸಲಿಕ್ಕೆ ಸಿದ್ಧರಾದರೆ ಮಾತ್ರ ಉಳಿದ ಏಳು ಜನರು ಹುಟ್ಟಿದ ಕೂಡಲೇ ಮರಣ ಹೊಂದಿ ಮರಳಿ ಸ್ವರ್ಗಕ್ಕೆ ಸೇರಬಹುದು ಎಂದು ಶಾಪವನ್ನು ಮರಳಿಸಿದರು ವಸಿಷ್ಠರು. ಒಂದು ಸ್ವಲ್ಪ ಶಮನ ಮಾಡ್ತಾರೆ ಅವರ ಹುಟ್ಟಿನಲ್ಲಿ. ಎಂಟು ಮಂದಿಯ ಶಾಪವನ್ನು ಅಷ್ಟವಸುಗಳಲ್ಲಿ ಚಿಕ್ಕವನಾದ ಪ್ರಭಾಸವಸು ಅನುಭವಿಸಲಿಕ್ಕೆ ಸಿದ್ಧನಾಗಿರುವ ಸಮಯದಲ್ಲಿ ಮಹಾಭಿಷನಾಗಿರುವ ನಿನಗೆ ಬ್ರಹ್ಮದೇವನು ಕೊಟ್ಟಿರುವ ಶಾಪ ವೃತ್ತಾಂತವನ್ನು ಮುನಿಜನಗಳಿಂದ ಕೇಳಿ ವಸುಗಳೆಲ್ಲರೂ ನನ್ನಲ್ಲಿಗೆ ಬಂದರು. ವಸಿಷ್ಠರ ಶಾಪ ವಿಷಯದ ವಿಹ ವಿವರಿಸಿ ವಿಷಯವನ್ನು ವಿವರಿಸಿ ದುಃಖಿಸಿದರು. ಅಷ್ಟವಸುಗಳನ್ನು ನಾನು ಸಮಾಧಾನಪಡಿಸಿದೆ. ಅವರು ನನ್ನಲ್ಲೊಂದು ವರವನ್ನು ಬೇಡಿದರು. ತಾಯಿ, ಇದು ಗಂಗೆ ಹೇಳ್ತಾ ಇರೋದು, ಸಂತನ ರಾಜನಿಗೆ ಗಂಗೆ ಇದನ್ನು ವಿವರಿಸ್ತಾ ಇರೋದು. ಆಗ ತಾಯಿ, ಪರಮ ಪಾವನಿ ನೀನು, ಭೂಲೋಕವಾಸಿಗಳ ಪ್ರಾಣಾಧಾರಕಿ ನೀನು. ಆ ಶಾಪಗ್ರಸ್ತರು ಇವರನ್ನು ಕೇಳ್ಕೊತಾ ಇರೋದು ಗಂಗೆಯನ್ನು. ಮಹಾಭಿಷನು ಭೂಲೋಕದಲ್ಲಿ ಮಾನವನಾಗಿ ಅವತರಿಸಿದ ಆನಂತರ ಅವರಿಗೆ ಕೆಲಕಾಲ ಹೆಂಡತಿಯಾಗಿದ್ದು ನಮ್ಮ ಎಂಟು ಜನರಿಗೆ ಜನ್ಮ ನೀಡಬೇಕು. ಕೊನೆಯವನಾದ ಪ್ರಭಾಸವಸುವನ್ನು ಬಿಟ್ಟು ಮೊದಲಲ್ಲಿ ಜನಿಸಿದ ಏಳು ಮಂದಿಯನ್ನು ಹುಟ್ಟಿದ ಕೂಡಲೇ ಕೊಂದು ವಿಮುಕ್ತಿ ಪ್ರಸಾದಿಸಬೇಕು. ಪಾಪನಾಶಿನಿಯಾದ ನಿನ್ನ ಗರ್ಭದಲ್ಲಿ ಜನ್ಮಿಸುವ ಮಹಾಭಾಗ್ಯವನ್ನು ಕರುಣಿಸು ತಾಯಿ ಎಂದು ಬೇಡಿದರು. ಕರುಣೆಯಿಂದ ನಾನು ಅಂಗೀಕರಿಸಿದೆ. ಗಂಗಾದೇವಿ ಸಂತನ ಮಹಾರಾಜನಿಗೆ ಇದನ್ನು ಹೇಳ್ತಾ ಇದ್ದಾಳೆ. ಆರ್ಯಪುತ್ರ, ಈ ಮೊದಲಲ್ಲಿ ನನ್ನ ಗರ್ಭದಲ್ಲಿ ಜನಿಸಿದ ವಸುಗಳಿಗೆ ಶಾಪ ವಿಮುಕ್ತಿಯನ್ನು ಅನುಗ್ರಹಿಸಿದೆ. ಈಗ ಹುಟ್ಟಿದವನು ಅಷ್ಟವಸುಗಳಲ್ಲಿ ಕೊನೆಯವನಾದ ಪ್ರಭಾಸವಸು. ಇವನನ್ನು ನಾನು ಕೊಲ್ಲುವುದಿಲ್ಲ. ಇವನಿಗೆ ಎಂಟು ನೂರು ವರ್ಷಗಳ ಆಯುಷ್ಯವಿದೆ. ಪ್ರಭಾಸವಸು ಕೊನೆಯ ಮಗ, ಸಂತನವನ ಮಗ. ಗಂಗೆಗೆ ಹುಟ್ಟಿದ ಮಗನನ್ನು ಕೊಲ್ಲೋದಕ್ಕೆ ಸಂತನು ಅವಕಾಶ ಕೊಡಲ್ವಲ್ಲ ಅವನೇ. ಆದರೆ ರಾಜ, ನನ್ನನ್ನೆಂದಿಗೂ ಅಡ್ಡಿಪಡಿಸುವುದಿಲ್ಲವೆಂದು ನೀನು ಕೊಟ್ಟಿರುವ ಮಾತನ್ನು ತಪ್ಪಿರುವೆ. ನನ್ನ ಸ್ವಾತಂತ್ರ್ಯಕ್ಕೆ ಭಂಗ ತಂದಿರುವೆ. ನಮ್ಮಿಬ್ಬರ ಋಣಾನುಬಂಧ ಇಂದಿಗೆ ಮುಗಿದಿದೆ. ನಾನಿಲ್ಲಿರಲಾರೆ. ಈಗ ಹುಟ್ಟಿರುವ ಮಗು ನಿನ್ನದೇ ಆದರೂ ಈಗ ಇವನನ್ನು ನಿನಗೆ ಒಪ್ಪಿಸಲಾರೆ. ತ್ರಿಲೋಕವೀರನಾಗಿ ಮಾಡಿ ನಿನಗೊಪ್ಪಿಸುತ್ತೇನೆ ಎಂದು ಹೇಳಿ ಗಂಗಾದೇವಿ ಮಗನೊಂದಿಗೆ ಅದೃಶ್ಯಳಾದಳು. ಕನಸಿನ ರೀತಿಯಲ್ಲಿ ನಡೆದ ಘಟನೆಗೆ ಸಂತನ ರಾಜನು ನಿರ್ವಿಣ್ಣನಾಗಿ ಹೋದನು. ಕರ್ತವ್ಯ ಮೂಢನಾಗಿ ದುಃಖಿಸಿದನು. ಮಂಜಿನಂತೆ ಕರಗಿ ನೀರಾದನು. ದೇವರ ಆಟವನ್ನು ಬಲ್ಲವರಾರು ಅಲ್ವಾ? ಭೀಷ್ಮರು ಇವರು ಕೊನೆಯವರು. ಭೀಷ್ಮರೇ ಈ ತ್ರಿಲೋಕವೀರರಾಗಿ ಕೊನೆಗೆ ಬರೋದವರು. ಆ ಮಗುವನ್ನು ಎತ್ಕೊಂಡು ಗಂಗಾದೇವಿ ಅದೃಶ್ಯಳಾಗ್ತಾಳೆ.
ಕಾಲಕ್ಕೆ ಮಹತ್ವ ಶಕ್ತಿ ಇದೆ. ಕಾಲಕ್ಕೆ ಮಹತ್ವ ಶಕ್ತಿ ಇದೆ. ನಮ್ಮಿಂದಾಗದ ನೂರಾರು ಜಟಿಲ ಸಮಸ್ಯೆಗಳಿಗೆ ಕಾಲವೇ ಪರಿಹಾರವನ್ನು ಹುಡುಕಿಕೊಡುತ್ತದೆ. ಎಂತಹ ಮಾತಲ್ವ! ಕಾಲ ಯಾವ ರೀತಿಯಾದರೂ ಬದಲಾವಣೆ ಆಗ್ತಾನೇ ಇರುತ್ತೆ. ಕಾಲ ಇವತ್ತು ಬಡವನಾದವನು ನಾಳೆ ಶ್ರೀಮಂತ ಆಗ್ತಾನೆ, ನಾಳೆ ಶ್ರೀಮಂತ ಆಗಿದ್ದವನು ತುಂಬ ಕಡು ಬಡತನಕ್ಕೆ ಜಾರ್ತಾನೆ, ರೋಗಗಳಿಗೆ ಅಧೀನನಾಗ್ತಾನೆ. ತುಂಬ ರೋಗಗಳಿಗೆ ರೋಗಗಳಿಂದ ಮುಕ್ತಿನೇ ಸಿಗಲ್ಲ. ಕೆಲವರಿಗೆ ತುಂಬ ಚೆನ್ನಾಗಿ ಶ್ರೀಮಂತನಾಗಿ ಬದುಕ್ತಾರೆ. ಆ ರೀತಿ ಕಾಲ ಕಾಲಕ್ಕೆ ಬಹಳ ಮಹತ್ವದ ಶಕ್ತಿ ಇದೆ. ಹತ್ತಾರು ಮಾನಸಿಕ ಮಾನಸಿಕ ಗಾಯಗಳಿಗೆ ಕಾಲವೇ ಔಷಧಿಯನ್ನು ಕೊಟ್ಟು ವಾಸಿ ಮಾಡುತ್ತದೆ. ಬಲವಂತರನ್ನು ಬಲಹೀನರಾಗಿ, ಬಲಹೀನರನ್ನು ಬಲವಂತರಾಗಿ, ಧನವಂತರನ್ನು ದರಿದ್ರರನ್ನಾಗಿ, ದರಿದ್ರರನ್ನು ಧನವಂತರಾಗಿ ಬದಲಾವಣೆ ಮಾಡಬಲ್ಲ ಶಕ್ತಿ ಕಾಲಕ್ಕೆ ಮಾತ್ರ ಇದೆ. ಹೌದು, ಕಾಲ ಮಾತ್ರ. ಇವತ್ತು ಚೆನ್ನಾಗಿದ್ದರು ನಾಳೆ ಶತ್ರುಗಳಾಗ್ತಾರೆ, ಇವತ್ತು ಶತ್ರುಗಳಾಗಿದ್ದರು ನಾಳೆ ಮಿತ್ರರಾಗ್ತಾರೆ. ಅವರನ್ನು ಕಂಡರೆ ಆಗಲ್ಲ, ಅವರನ್ನು ಮುಖಗಳನ್ನು ಕಂಡರೆ ಆಗದಂತಹ ಇವತ್ತು ತುಂಬ ಅವರನ್ನು ಆತ್ಮೀಯತೆಯಿಂದ ತಾಯಿಯ ಸ್ಥಾನದಲ್ಲಿ ನೋಡ್ತಾ ಇದ್ದರೂ ಕೂಡ ನಾಳೆ ಶತ್ರುವಿನ ಸ್ಥಾನದಲ್ಲಿ ನೋಡ್ತಾರೆ. ಆ ರೀತಿ ಕಾಲ ಕಾಲ ಎಲ್ಲಕ್ಕೂ ಕಾಲದಲ್ಲಿ ಕಾಲಕ್ಕೆ ತುಂಬ ಮಹತ್ವ ಇದೆ. ಕಾಲಾಯ ತಸ್ಮೈ ನಮಃ. ಕಾಲಗತಿಯಲ್ಲಿ ನಿಧಾನವಾಗಿ ಗಂಗಾದೇವಿಯ ಗುಂಗಿನಿಂದ ಹೊರಗೆ ಬರುತ್ತಿದ್ದಾನೆ ಶಂತನು ಚಕ್ರವರ್ತಿ. ಹಸ್ತಿನಾಪುರದ ರಾಜಕಾರ್ಯಗಳಲ್ಲಿ ಬಿಡುವಿಲ್ಲದ ಹಾಗೆ ತನಗೆ ತಾನೇ ತೊಡಗಿಕೊಂಡಿದ್ದಾನೆ. ಎಂದಿನಂತೆ ಬೇಟೆಯಾಡುವ ಪರಿಪಾಠಕ್ಕೆ ಬಂದಿದ್ದಾನೆ. ಒಂದು ಸ್ವಲ್ಪ ದಿವಸ ಗಂಗೆ ಹೋದ್ಮೇಲೆ ತುಂಬ ದುಃಖಿತನಾಗಿ ಮೂಲೆ ಸೇರಿಬಿಟ್ಟಿರ್ತಾನೆ. ಆ ನಂತರ ಮತ್ತೆ ಅವನು ಕಾಲಗತಿಯಲ್ಲಿ ಅವನು ನಿಧಾನವಾಗಿ ಅವನು ಆ ನೋವಿನ ಗುಂಗಿನಿಂದ ಆಚೆ ಬರ್ತಾನೆ. ಈಗ ಸಂತನನ್ನು ಮದುವೆಯಾದ ಬ್ರಹ್ಮಚಾರಿ, ಮದುವೆಯಾಗದ ಬ್ರಹ್ಮ ಮದುವೆಯಾದರೂ ಅವನು ಬ್ರಹ್ಮಚಾರಿ. ಸ್ತ್ರೀ ಸಹ ಸಾಹಚರ್ಯವಿಲ್ಲದ ಗೃಹಸ್ಥ, ಸ್ತ್ರೀ ಸಾಹಚರ್ಯವಿಲ್ಲದ ಗೃಹಸ್ಥ ಅಂದರೆ ಅವನು ಮದುವೆಯಾಗಿದ್ದ, ಆದರೂ ಈಗ ಬ್ರಹ್ಮಚಾರಿ ಥರ ಇದ್ದಾನೆ, ಅವಳು ಹೊರಟೋದ್ಲಲ್ಲ ಅಂತ. ಹೆಂಡತಿ ಮಕ್ಕಳಿಲ್ಲದ ಒಬ್ಬಂಟಿಗ. ಗಂಗಾ ಪರಿತ್ಯಾಗ ನಡೆದು ಹದಿನೆಂಟು ವರ್ಷಗಳಾಗಿವೆ. ಇದೆಲ್ಲ ನಡೆದು ಗಂಗೆ ಹೋಗಿ ಹದಿನೆಂಟು ವರ್ಷಗಳು ಕಳೆದು ಹೋಗಿವೆ. ಒಂದು ದಿನ ಸಂತನನು ಗಂಗಾ ನದಿ ಪರಿವಾಹಕ ಪ್ರಾಂತ್ಯದಲ್ಲಿ ಬೇಟೆಯಾಡಲು ಹೋಗಿ ಸಿಂಹಗಳನ್ನು ಸಿಂಹಗಳನ್ನು ಓಡಾಡಿಸಿದ. ಗಜರಾಜುಗಳ ಜೊತೆ ಆಟವಾಡಿದ, ಹುಲಿಗಳ ಜೊತೆ ಹೋರಾಡಿದ, ಮಯೂರಗಳ ಜೊತೆ ವಿನೋದಿಸಿದ. ದಣಿದು ಸುಸ್ತಾಗಿ ನೀರು ಕುಡಿಯಲು ಗಂಗಾನದಿಗೆ ಇಳಿದ. ಆಶ್ಚರ್ಯ! ಅಲ್ಲಿಯವರೆಗೂ ತುಂಬಿ ತುಳುಕುತ್ತಾ ಹರಿಯುತ್ತಿದ್ದ ಗಂಗಾನದಿ ಒಮ್ಮಿಂದೊಮ್ಮೆ ಸಣ್ಣದಾಗಿ ಬಿಡಿತು. ದೊಡ್ಡದಾಗಿ ಹರಿತಿದ್ದ ಗಂಗೆ ತುಂಬ ಸಣ್ಣಗಾಗ್ಬಿಡ್ತು. ಅವನಿಗೆ ಆಶ್ಚರ್ಯ ಆಗುತ್ತೆ. ಓಡಿ ಬರುತ್ತಿರುವ ಪ್ರವಾಹ ಬತ್ತಿ ಹೋಯಿತು. ಜೀವನದಿಯಾದ ಗಂಗೆ ಹಿಂಗಿ ಹೋಗುವುದೆಂದರೆ ಏನು? ಜೀವನದಿಯಾದ ಗಂಗೆ ಹಿಂಗಿ ಹೋಗುವುದು ಅಂದರೆ, ಬತ್ತಿ ಹೋಗುವುದು ಅಂದರೆ ಏನರ್ಥ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಏನಿದು ಪರಮಾಶ್ಚರ್ಯವೆಂದು ತವಕಪಡುತ್ತಲೇ ದಂಡೆಗೆ ಬಂದು ಕುದುರೆಯನ್ನೇರಿ ನದೀ ಪ್ರವಾಹಕ್ಕೆ ಅಭಿಮುಖವಾಗಿ ಸಾಗಿದ.
ಪರಮಾಶ್ಚರ್ಯ! ದೇವೇಂದ್ರ ಸಮನಾದ ನವತಾರುಣ್ಯದ ವೀರ ಬಾಲಕನೊಬ್ಬನು ತನ್ನ ಬಾಣಗಳಿಂದ ಗಂಗಾ ಪ್ರವಾಹಕ್ಕೆ ಸೇತುವೆಯನ್ನು ನಿರ್ಮಿಸಿ ಗಂಗಾಜಲವನ್ನು ಬಂಧಿಸಿಟ್ಟಿದ್ದಾನೆ. ಸಂತನನು ಆಶ್ಚರ್ಯಪುಳಕಿತನಾದನು. ಮೈ ನವಿರೇಳಿತು. ಏನೀ ಅದ್ಭುತ ಸಾಧನೆ! ಬಾಣ ರಾಶಿಯಿಂದ ನೀರನ್ನು ನಿರ್ಬಂಧಿ ನಿರ್ಬಂಧಿಸುವುದೆಂದರೆ ಸಾಮಾನ್ಯ ವಿಷಯವೇ? ಈ ಹುಡುಗನು ಯಾವನೋ ಸಾಧಾರಣ ವೀರನಲ್ಲ, ಮಹಾವೀರ, ಮಹಾವೀರಾದಿವೀರ, ಪ್ರಚಂಡ ವೀರಾಗ್ರೇಸರ ಎಂದು ಮನಸ್ಸಿನಲ್ಲಿಯೇ ಪ್ರಶಂಸೆ ಮಾಡುತ್ತಾ ಅನತಿ ದೂರದಲ್ಲಿ ನಿಂತು ವೀರ ಬಾಲಕನನ್ನು ರೆಪ್ಪೆ ಬಡಿಯದಂತೆ ಹಾಗೆಯೇ ನೋಡುತ್ತಾ ನಿಂತು ಬಿಟ್ಟ. ಅಷ್ಟರಲ್ಲಿಯೇ ಗಂಗಾದೇವಿ ಅಲ್ಲಿ ಪ್ರತ್ಯಕ್ಷಳಾದಳು. ಸಂತನನಿಗೆ ಮತ್ತಷ್ಟು ಆಶ್ಚರ್ಯ. ಆರ್ಯಪುತ್ರ, ಹೇಗಿದ್ದೀರಿ? ಆರ್ದ್ರತೆಯಿಂದ ಆರ್ದ್ರತೆಯಿಂದ ಕೇಳಿದಳು ಗಂಗೆ. ಸಂತನನು ತನ್ನ ಮೌನವನ್ನೇ ಪ್ರತ್ಯುತ್ತರವಾಗಿ ಕೊಟ್ಟನು. ಆರ್ಯಪುತ್ರ, ನೀವು ಬೆರಗಾಗಿ ನೋಡುತ್ತಿರುವ ಈ ವೀರಕುಮಾರನು ಯಾರೆಂದು ತಿಳಿಯಿತೆ? ಅವನೇ ನಿಮ್ಮ ಮಗ. ಹೆಸರು ದೇವವ್ರತ. ನೋಡಿದ್ದೀರಾ, ಸಾಕ್ಷಾತ್ ನಿಮ್ಮಂತೆಯೇ ನಿಮ್ಮ ಪ್ರತಿರೂಪದಂತೆಯೇ ಇದ್ದಾನಲ್ಲವೇ ಎಂದಳು ಗಂಗಾದೇವಿ. ಕಂಬನಿ ತುಂಬಿದ ಕಂಗಳಿಂದ ಹೌದೆಂದು ತಲೆಯಾಡಿಸಿದನು. ಆರ್ಯಪುತ್ರ, ಈ ನಿನ್ನ ಮಗನು ವಸಿಷ್ಠರ ಸನ್ನಿಧಿಯಲ್ಲಿ ವೇದಾಭ್ಯಾಸ ಮಾಡಿದ್ದಾನೆ. ಶುಕ್ರಾಚಾರ್ಯರ ಬಳಿಯಲ್ಲಿ ರಾಜಶಾಸ್ತ್ರಗಳನ್ನು ಕಲಿತಿದ್ದಾನೆ. ಭಾರ್ಗವರಾಮನ ಸನ್ನಿಧಿಯಲ್ಲಿ ಧನುರ್ವೇದವನ್ನು ಅಭ್ಯಸಿಸಿದ್ದಾನೆ. ಬೃಹಸ್ಪತಿಗಳ ಸನ್ನಿಧಿಯಲ್ಲಿ ಧರ್ಮಶಾಸ್ತ್ರಾದಿಗಳನ್ನು ಕಲಿತಿದ್ದಾನೆ. ಸಮಸ್ತ ಅಸ್ತ್ರಗಳ ಪ್ರಯೋಗ ಉಪಸಂಹಾರಗಳನ್ನು ಮನದರಿಕೆ ಮಾಡಿಕೊಂಡಿದ್ದಾನೆ. ಆತ್ಮಜ್ಞಾನದಲ್ಲಿ ಸನತ್ಕುಮಾರನಿಗೆ ಸಮನಾಗಿದ್ದಾನೆ. ಇಂತಹ ಜಗದೇಕ ವೀರನನ್ನು ಈ ಭೂಮಿ ಇಲ್ಲಿಯವರೆಗೂ ಕಂಡಿರಲಿಲ್ಲ. ಈ ಅಮೂಲ್ಯ ರತ್ನವನ್ನು ಭದ್ರವಾಗಿ ಎದೆಯಲ್ಲಿಟ್ಟುಕೊಂಡು ಕಾಪಾಡಬೇಕು. ಇಂತಹ ವಿದ್ಯಾ ವಿನಯ ವೀರ ಪರಾಕ್ರಮ ಪುತ್ರನನ್ನು ಪಡೆದದ್ದು ನಿಮ್ಮ ಪುಣ್ಯ. ಚಂದ್ರವಂಶವೇ ಕಂಡರಿಯದ ಅಮೂಲ್ಯ ಮಣಿಯವನು ಎನ್ನುತ್ತಾ ಗಂಗಾದೇವಿ ಸಂತನರಾಜನ ಕೈ ಹಿಡಿದು ಮಗನ ಹತ್ತಿರಕ್ಕೆ ಕರೆದುಕೊಂಡು ಹೋದಳು. ಪರಮಾನಂದ ಪರ್ವತವನ್ನೇ ಏರಿದನು ಸಂತನರಾಜ. ದೇವವ್ರತ ಮಗನನ್ನು ಬಾಹುಗಳಲ್ಲಿ ಬಂಧಿಸಿ ಸಂತನನು ಅನಂತಾನಂತ ದಿವ್ಯ ಲೋಕಗಳನ್ನು ಅಲೆದಾಡಿ ಬಂದ. ಹೌದು, ಹಡೆದ ಮಕ್ಕಳು ಬುದ್ಧಿವಂತರಾಗಿ ಸುಪ್ರಯೋಜಕರಾದಾಗ ತಂದೆ ತಾಯಿಗಳಿಗೆ ಸಿಗುವ ಆನಂದಕ್ಕೆ ಬೆಲೆ ಕಟ್ಟುವ ಶರಾಬುಗಳು ಈ ಪ್ರಪಂಚದಲ್ಲಿ ಯಾರಿದ್ದಾರೆ, ಎಲ್ಲಿದ್ದಾರೆ? ಗಂಗಾದೇವಿ, ಪುತ್ರ ದೇವವ್ರತ, ಪರಮ ಪಾವನವೆಂದು ಖ್ಯಾತಿ ಪಡೆದ ಚಂದ್ರವಂಶದ ಜ್ಯೋತಿ ನೀನು. ಇವರು ನಿನ್ನ ಜನ್ಮಕಾರಣರಾದ ಪಿತೃದೇವರು. ಎಂದೂ ನಿನ್ನ ತಂದೆಯವರ ಮನಸ್ಸನ್ನು ನೋಯಿಸದಿರು. ಜ್ಞಾನದ ಪ್ರತಿರೂಪವಾಗಿ, ಚೈತನ್ಯದ ಬೆಳಕಾಗಿ ಜೀವನವನ್ನು ಸಾರ್ಥಕ ಮಾಡಿಕೋ ಕಂದ ಎಂದಳು ಕಂಬನಿ ದುಂಬಿ ಗಂಗೆ ಮಗನಿಗೆ ಹೇಳ್ತಾಳೆ. ದೇವವ್ರತನು ಸಂತನನ ಪಾದಗಳಿಗೆ ವಂದಿಸಿದನು. ಆಕಾಶದಿಂದ ಸುಗಂಧದ ಹೂಮಳೆ ಸುರಿಯಿತು. ಅದೃಶ್ಯಳಾದಳು ಗಂಗೆ. ಮತ್ತೆ ಅವಳು ಅದೃಶ್ಯಳಾಗ್ತಾಳೆ. ಮಗನನ್ನು ತಂದೆಗೆ ತಲುಪಿಸಿ ಅವಳು ಅದೃ ಅದೃಶ್ಯಳಾಗ್ತಾಳೆ. ಅಮಂದಾನಂದ ಮನಸ್ಸಿನಿಂದ ಸಂತನರಾಜನು ದೇವವ್ರತನನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಬಂದ.
ಹಸ್ತಿನಾಪುರದ ಪ್ರಜೆ ಪ್ರಜೆಗಳೆಲ್ಲರೂ ಹರ್ಷಾತಿರೇಕದಿಂದ ಹಬ್ಬ ಮಾಡಿದರು. ಅಪರ ಭಾರ್ಗವನಂತಿರುವ ದೇವವ್ರತನಿಗೆ ಜಯಕಾರ ಕೂಗಿದರು. ಒಂದು ಶುಭ ಮುಹೂರ್ತದಲ್ಲಿ ದೇವವ್ರತನಿಗೆ ಯುವರಾಜ ಪಟ್ಟಾಭಿಷೇಕ ನಡೆಯಿತು. ಹಸ್ತಿನಾವತಿ ಮತ್ತೊಬ್ಬ ಚಂದ್ರನು ಬಂದಿದ್ದಾನೆಂದು ಜನರೆಲ್ಲ ಕೊಂಡಾಡಿದರು. ಮಂತ್ರಿ, ಸಾಮಂತ, ಪುರೋಹಿತ, ದಂಡನಾಯಕ, ಪರಿಜನರೆಲ್ಲರೂ ಸಂತಸದಿಂದ ಕುಣಿದಾಡಿದರು. ಹೀಗೆ ನಾಲ್ಕು ವರ್ಷಗಳು ಕಳೆದು ಹೋದವು. ಅಂದು ಒಂದು ಶುಭ ವಸಂತಕಾಲ. ಈ ಆ ವಸಂತಕಾಲದ ಮುಂದೆ ನಾನು ಮುಂದಿನ ಕಂತಿನಲ್ಲಿ ಓದ್ತೀನಿ. ಈ Mahabharata ವನ್ನು ಪ್ರತಿಯೊಬ್ಬರು ಕೇಳಿ ತಿಳಿದುಕೊಳ್ಳಿ. ಇದರಿಂದ ಜ್ಞಾನದ ಸಾರ ಹೆಚ್ಚುತ್ತೆ. ಎಲ್ಲರಿಗೂ ಧನ್ಯವಾದಗಳು.